Challakere ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀ ಶಾರದಾಂಬ ಗ್ರಾಮಾಂತರ ಪ್ರೌಢಶಾಲೆಯ ಆವರಣದಲ್ಲಿ ಮಹಾತ್ಮ ಗಾಂಧೀಜಿಯವರ 155ನೇ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ 120ನೇ ಜಯಂತಿಯ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣಿತ ವಿಷಯದ ಹಿರಿಯ ಶಿಕ್ಷಕರಾದ ಬಸವರಾಜ್ ಅವರು, ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರತಿಪಾದಿಸಿದ ಉತ್ತಮ ಮೌಲ್ಯಗಳನ್ನು ಅನುಸರಿಸುವುದರಿಂದ ಮಾತ್ರ ನಾವು ಉತ್ತಮ ಸಮಾಜವನ್ನ ನಿರ್ಮಿಸಬಹುದು ಎಂದು ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಪ್ರತಿಪಾದಿಸಿದ ಮೌಲ್ಯಗಳು ಹಾಗೂ ಸಿದ್ಧಾಂತಗಳು ಅವರನ್ನು ಮಹಾತ್ಮರನ್ನಾಗಿಸಿದೆ. ಅವರನ್ನು ಮಹಾತ್ಮರನ್ನಾಗಿ ಮಾಡಿರ್ತಕ್ಕಂಥದ್ದು ಅವರ ಸಿದ್ಧಾಂತಗಳು, ಅವರ ಮೌಲ್ಯಗಳೇ ಅವರನ್ನು ಮಹಾತ್ಮರನ್ನಾಗಿಸಿದವು. ಇಲ್ಲಿ ಅವರ ಸತ್ಯ, ಅಹಿಂಸೆ, ಸ್ವಾವಲಂಬನೆ, ಸರಳತೆ ಮತ್ತು ಧಾರ್ಮಿಕ ಸಾಮರಸ್ಯ, ಇವು ಮೌಲ್ಯಗಳು. ಯಾವ್ಯಾವು? ಸತ್ಯ, ಅಹಿಂಸೆ, ಸ್ವಾವಲಂಬನೆ, ಸರಳತೆ ಮತ್ತು ಧಾರ್ಮಿಕ ಸಾಮರಸ್ಯ, ಇಂಥ ಮೌಲ್ಯಗಳನ್ನು ಅವರು ಅಳವಡಿಸಿಕೊಂಡಿದ್ರು. ಆಮೇಲೆ ಸಪ್ತ ಪಾತಕಗಳು ಅಂತೇಳಿ ಹೇಳಿದರು. ಯಾವುವು? ದುಡಿಮೆ ಇಲ್ಲದ ಸಂಪತ್ತು, ಆತ್ಮಸಾಕ್ಷಿ ಇಲ್ಲದ ಸಂತೋಷ, ಚಾರಿತ್ರ್ಯವಿಲ್ಲದ ಶಿಕ್ಷಣ, ನೀತಿ ಇಲ್ಲದ ವ್ಯಾಪಾರ, ಮಾನವೀಯತೆ ಇಲ್ಲದ ಜ್ಞಾನ, ತ್ಯಾಗವಿಲ್ಲದ ಧರ್ಮ, ತತ್ವವಿಲ್ಲದ ರಾಜಕೀಯ, ಇವು ಸಪ್ತ ಪಾತಕಗಳೆಂದು ಹೇಳಿ ಜನರು ಇವುಗಳಿಂದ ದೂರವಿರಬೇಕು ಅಂತ ಹೇಳಿದರು. ಇವು ಪಾತಕಗಳಿವು, ಸಪ್ತ ಪಾತಕಗಳಿವು. ಯಾವುವು? ದುಡಿಮೆ ಇಲ್ಲದ ಸಂಪತ್ತು, ಸಂಪತ್ತೆಲ್ಲ ಗಳಿಸ್ತಾ ಇದ್ರೆ ಸುಮ್ಮನೆ. ದುಡಿಮೆ ಇಲ್ಲದ ಸಂಪತ್ತು ಅದು ಸಪ್ತಪಾತಕ ಅಂತ ಹೇಳ್ತಾರೆ. ಆತ್ಮಸಾಕ್ಷಿ ಇಲ್ಲದ ಸಂತೋಷ, ಚಾರಿತ್ರ್ಯವಿಲ್ಲದ ಶಿಕ್ಷಣ, ಶಿಕ್ಷಣ ಹೇಗಿರ್ಬೇಕು, ಚರಿತ್ರಾರ್ಹವಾಗಿರ್ಬೇಕು ಅಂತಕ್ಕಂಥದ್ದನ್ನು. ನೀತಿ ಇಲ್ಲದ ವ್ಯಾಪಾರ, ವ್ಯಾಪಾರ ಮಾಡ್ತಿದ್ದಾರೆ ಎಲ್ಲರೂ ಸಹ ಲಾಭ ಗಳಿಸಲಿಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದು ನೀತಿ ಇಲ್ಲದ ವ್ಯಾಪಾರ. ಮಾನವೀಯತೆ ಇಲ್ಲದ ಜ್ಞಾನ, ತ್ಯಾಗವಿಲ್ಲದ ಧರ್ಮ, ಇವೆಲ್ಲನೂ ಸಹ ಸಪ್ತಪಾತಕಗಳು ಅಂತ ಹೇಳಿ ಅವರು ಹೇಳಿದ್ದಾರೆ. ಇಂಥವುಗಳಿಂದ ನಾವು ದೂರ ಇರಬೇಕು. ಮೌಲ್ಯಗಳು, ಪಂಚಮೌಲ್ಯಗಳನ್ನು ಹೇಳಿದರು, ಸಪ್ತಪಾತಕಗಳನ್ನು ಹೇಳಿದರು. ಆಮೇಲೆ ಇವರು ಅಧಿಕಾರದ ಬೆನ್ನು ಹತ್ತದ ಗಾಂಧೀಜಿ ಇಡೀ ದೇಶ ಸ್ವಾತಂತ್ರ್ಯ ದೊರೆತ ಸಂಭ್ರಮದಲ್ಲಿದ್ದಾಗ ಒಬ್ಬಂಟಿಯಾಗಿ ನೌಕಾಲಿಗೆ ತೆರಳಿ ಹಿಂದೂ ಮುಸ್ಲಿಮರ ನಡುವಿನ ಕಲಹವನ್ನು ಶಮನಗೊಳಿಸಲು ಪ್ರಯತ್ನ ಪಡಿಸಿದರು. ಇದು ತುಂಬಾ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ರು, ಹಿಂದೂ ಮುಸ್ಲಿಮರಲ್ಲಿ ಕಲಹ ಉಂಟಾಯಿತು. ನಾನು ಭಾರತದಲ್ಲಿರ್ಬೇಕು, ನಾನು ಭಾರತದಲ್ಲಿರ್ಬೇಕು ಅಂತ. ಅಂತ ನೌಕಾಲಿಗೆ ತೆರಳಿ ಶಮನಗೊಳಿಸಿದಂತ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿ.
ಈ ಕಾರ್ಯಕ್ರಮದಲ್ಲಿ Challakere ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯದ 2023-24ನೇ ಸಾಲಿನ ನಿಕಟಪೂರ್ವ ಸೇವಾ ತರಬೇತಿ ಪ್ರಶಿಕ್ಷಣಾರ್ಥಿಗಳು ಶಾಲೆಯ ಗ್ರಂಥಾಲಯಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ವ್ಯಕ್ತಿತ್ವ ನಿರ್ಮಾಣಕಾರಿ ಪುಸ್ತಕಗಳನ್ನು ವಿತರಿಸಿದರು.
ಈ ವಿಶೇಷ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಶಿಲ್ಪಾ, ಸಹ ಶಿಕ್ಷಕರಾದ ಅಂಜಿನಪ್ಪ, ಬಸವರಾಜ್, ಮಂಜುನಾಥ, ಟಿಎಂ ಶೋಭಾ, ಮಂಜುನಾಥ್, ಪ್ರಶಿಕ್ಷಣಾರ್ಥಿಗಳಾದ ಯತೀಶ್ ಎಂ ಸಿದ್ದಾಪುರ, ತಿಪ್ಪೇಸ್ವಾಮಿ, ಮೋನಿಕಾ ಮುಂತಾದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.